207ನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವವನ್ನು ಮಳವಳ್ಳಿ ಪಟ್ಟಣದಲ್ಲಿ ಬುಧವಾರ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾದ ಮಾರ್ಕಲ್ಲು ಮಧು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಂಎನ್ ಜಯರಾಜು, ವಕೀಲ ಜಗದೀಶ್, ಪುರಸಭಾ ಸದಸ್ಯ ರಾಜಶೇಖರ್, ಮಾಜಿ ಸದಸ್ಯ ಕಿರಣ್ ಶಂಕರ್, ಮುಖಂಡರಾದ ಮಹದೇವಸ್ವಾಮಿ, ರವೀಂದ್ರಕುಮಾರ್, ಮಹದೇವಯ್ಯ, ನಂಜುಂಡಸ್ವಾಮಿ, ಯತೀಶ್, ಆಡ್ಲಿ ಮುದ್ದುರಾಜ್, ಬಾಣಸಮುದ್ರ ಸಿದ್ದರಾಜ್, ಸುರೇಶ್, ಚಿಕ್ಕಸ್ವಾಮಿ, ಮದನ್ ಕುಮಾರ್, ಬ್ಲಾಕ್ ಕಾಂಗ್ರೆಸ್ನ ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಶಾಂತರಾಜ್, ಡಾಕ್ಟರ್ ಪ್ರಸಾದ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ.
ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ವೀರಮರಣ ಹೊಂದಿದ ಮಹಾಯೋಧರಿಗೆ
ಮತ್ತು 207ನೇ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು. ಆತ್ಮೀಯ ಎಲ್ಲ ನನ್ನ ಬಂಧುಗಳೇ, ಪತ್ರಕರ್ತ ಮಿತ್ರರೇ, 207 ವರ್ಷಗಳ ಹಿಂದೆ ಈ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ನಡೆದಿದೆ. ಆ ಕ್ರಾಂತಿ ಯಾತಕ್ಕೋಸ್ಕರ ನಡೆತು ಅಂದರೆ ಹೇಳಿದ್ರೆ, ಅಸ್ಪೃಶ್ಯತೆ ವಿರುದ್ಧ, ಅಸಮಾನತೆಯ ವಿರುದ್ಧ. ಈ ಜನ ಏನು ಅಸ್ಪೃಶ್ಯತೆಯನ್ನು ಸಹಿಸ್ಕೊಂಡಿದ್ರು, ಅದನ್ನ ದೌರ್ಬಲ್ಯ ಅಂತ ತಿಳ್ಕೊಂಡು ಏನು ಈ ದೇಶವನ್ನ ಆಳ್ತಿದ್ದಂತ ಒಂದು ಪೇಶ್ವೆಗಳು ಇವ್ರ ಮೇಲೆ ನಿರಂತರವಾಗಿ ಶೋಷಣೆ, ಹೆಚ್ಚು ಹೆಚ್ಚಿನ ದಬ್ಬಾಳಿಕೆ, ದೌರ್ಜನ್ಯಗಳನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇವರು ತಡೆಯಲಾಗದೆ ಇನ್ನು ನಾವು ಮೌನವಾಗಿದ್ರೆ ನಮ್ಮನ್ನ ತೀರಾ ಹತ ಮಾಡ್ಬಿಡ್ತಾರೆ ಅಂತೇಳಿ ಮಹರ್ ರೆಜಿಮೆಂಟ್ ಅಂತೇಳಿ ಏನು ನಮ್ಮ ಸಮುದಾಯದ ಒಂದು ಸೇನೆ ಒಂದು ಏನಿತ್ತು, ಆ ಸೇನೆಯ ಸಿದ್ದು ನಾಕ ಅಂತಕ್ಕಂಥ ಒಬ್ಬ ನಮ್ಮ ನಾಯಕನ ಒಂದು ನೇತೃತ್ವದಲ್ಲಿ ಚರ್ಚೆಯನ್ನು ಮಾಡಿ ನಾವು ಪ್ರತಿಭಟನೆಯನ್ನು ಒಡ್ಡಬೇಕು, ನಮ್ಮ ವಿರುದ್ಧ ಹೋರಾಟ ಮಾಡಬೇಕು, ನಾವು ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೋಬೇಕು ಅಂತೇಳಿ ಯುದ್ಧವನ್ನ ಬ್ರಿಟಿಷ್ನವರ ಸಹಕಾರದೊಂದಿಗೆ ಯುದ್ಧವನ್ನು ಆಯೋಜನೆ ಮಾಡ್ತಾರೆ. ಏಕಾಏಕಿ ಒಂದೇ ರಾತ್ರಿಯಲ್ಲಿ ಸುಮಾರು ನಮ್ಮ ಒಂದು 500 ಜನ ಮಹರ್ ಸೈನಿಕರು 28,000 ಪೇಶ್ವೆಗಳನ್ನ ಹತ ಮಾಡಿ, ಏನು ಭೀಮಾ ನದಿ ಇದೆ ನದಿ, ಆ ನದಿ ಇಡೀ ರಾತ್ರಿ ರಕ್ತದ ಗೋಡಿ ಅಂತ ಹರಿತಾ ಇರ್ತಕ್ಕಂಥ ಒಂದು ದೃಶ್ಯವನ್ನ ಎಲ್ಲರೂ ಕೂಡ ನೋಡ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ಆ ಯುದ್ಧ ಬಹಳ ಘೋರವಾದಂಥ ಯುದ್ಧ. ಬಹುಶಃ ಆ ಯುದ್ಧದಲ್ಲಿ ಏನಾದ್ರೂ ನಾವು ಜಯ ಮಾಡದೇ ಇದ್ರೆ ಇಡೀ ದೇಶದಲ್ಲಿ ಇವತ್ತು ಕೂಡ ನಾವು ಗುಲಾಮಗಿರಿಯನ್ನ ನಾವು ಗಡಿಗೆ ಬರಲನ್ನು ಕಟ್ಟಿಕೊಂಡು ತಿರುಗ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಇತ್ತು. ಆ ದಿನ ನಮ್ಮ ಪೂರ್ವಿಕರು ಮಾಡಿದಂಥ ಒಂದು ತ್ಯಾಗ ಬಲಿದಾನ, ಅವರ ದೇಹವನ್ನು ತ್ಯಾಗ ಮಾಡಿದ್ದಾರೆ 500 ಜನ ಮಹರ್.
ಅದನ್ನ ಎಕ್ಕಿ ಬಾಬಾ ಸಾಹೇಬ್ರು ಹೇಗೆ ಹೊರಗಡೆ ತೆಗೆದ್ರು ಅಂತ ಒಂದೆರಡು ನಿಮಿಷಗಳ ಕಾಲ ತಮ್ಮ ಗಮನಕ್ಕೆ ತರಗೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಆ ಬ್ರಿಟಿಷರು ಒಂದ್ ಕಡೆ ದಾಖಲು ಮಾಡ್ತಾರೆ ಏನಂತಂದ್ರೆ, ಪ್ರಪಂಚ ಹಲವಾರು ಯುದ್ಧಗಳನ್ನ ಕಂಡಿದೆ, ಅದರಲ್ಲೂ ಎರಡು ವಿಶ್ವಯುದ್ಧಗಳನ್ನ ಕಂಡಿದೆ, ಮೊದಲನೇ ವಿಶ್ವಯುದ್ಧ ಮತ್ತೆ ಎರಡನೇ ವಿಶ್ವಯುದ್ಧ. ಈ ಯುದ್ಧಗಳನ್ನ ಮೀರಿಸುವಂತ ಒಂದು ಯುದ್ಧ ನಡೆದಿತ್ತು, ಅದು ಇತಿಹಾಸದಲ್ಲಿ ಔತು ಹೋಗಿದೆ. ಅದನ್ನ ಬಾಬಾ ಸಾಹೇಬರು ಅದನ್ನ ಎಕ್ಕಿ ಹೊರಗಡೆ ತೆಗೆಯೋದ್ರ ಮುಖಾಂತರ ಅದನ್ನ ಮುಂಚೂಣಿಗೆ ತಂದಿದ್ರು ಅಂತ ಹೇಳಿ ಒಂದ್ ಕಡೆ ದಾಖಲು ಮಾಡ್ತಾರೆ. ಏನು ಅದು ವಿಜಯೋತ್ಸವ, ಏನದು ಯುದ್ಧ ಅಂತ ಹೇಳಿದ್ರೆ ಇದೇ ಭೀಮಾ ಕೋರೆಗಾಂವ್ ಯುದ್ಧ. ನಮ್ ಜಯರಾಜ್ ಅವ್ರು ಮಾತಾಡ್ತಾ ಹೇಳಿದ್ರು, ಇದು ಏನಕ್ಕೆ ನಡೀತು, ಏನಕ್ಕಾಗಿ ನಡೀತು ಅಂತ. ಇದು ಹಣಕ್ಕಾಗಿ ನಡೆದಿಲ್ಲ, ಭೂಮಿಗಾಗಿ ನಡೆದಿಲ್ಲ, ಬರೀ ಸ್ವಾಭಿಮಾನಕ್ಕೋಸ್ಕರ ನಡೆದಂತ ಯುದ್ಧ ಇದು, ಸ್ವಾಭಿಮಾನ. ಇದ್ರ ಹಿನ್ನೆಲೆಯನ್ನ ಗಮನಿಸಿದ್ರೆ ನಾವು ಬ್ರಿಟಿಷರು ಎರಡನೇ ಬಾಜಿರಾಯನ ಮೇಲೆ ದಂಡೆತ್ತಿ ಯುದ್ಧ ಸಾರಿರ್ತಾರೆ. ಎರಡನೇ ಬಾಜಿರಾಯ ಬ್ರಿಟಿಷರ ಮೇಲೂ ಯುದ್ಧ ಸಾರಿರ್ತಾನೆ. ಡಿಸೆಂಬರ್ 27ನೇ ತಾರೀಕು ಯುದ್ಧ ಘೋಷಣೆ ಆಗಿರುತ್ತೆ. ಕಾರಣಾಂತರದಿಂದ ಡಿಸೆಂಬರ್ 31ಕ್ಕೆ ಯುದ್ಧನ ಶಿಫ್ಟ್ ಮಾಡಿರ್ತಾರೆ. ಯುದ್ಧ ಅಂತಂದ್ರೆ ಏಕಾಏಕಿ ಮಾಡಂಗಿರ್ಲಿಲ್ಲ ಅವಾಗ, ಷರತ್ತುಗಳಿರ್ತಿತ್ತು. ಆ ಷರತ್ನ ಆಧಾರದ ಮೇಲೆ ಎಲ್ಲಿ ಪ್ಲೇಸು ಮತ್ತೆ ಸ್ಪಾಟು ದಿನಾಂಕವನ್ನು ಗುರುತು ಮಾಡಿ ಯುದ್ಧ ಮಾಡುವಂತ ಸನ್ನಿವೇಶ ನಿಗದಿಯಾಗಿತ್ತು. ಅಂತ ಸಂದರ್ಭದಲ್ಲಿ ಈ ಮಹರ್ ರೆಜಿಮೆಂಟ್ ಅಂತ ತುಂಬಾ ಆಕ್ಟಿವ್ ಒಂದು ಸೇನೆ ಇತ್ತು. ಅದು ಬದುಕಿರೋ ಜೀವಿತ ಅವ್ರದ್ದು ಕೂಡ ತನ್ನ ಸ್ವಾಭಿಮಾನಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಇತ್ತು. ಅದು ಈ ಅಸ್ಪೃಶ್ಯ ನೀಚ ಒಂದು ಪರಿಸ್ಥಿತಿಯ ವಿರುದ್ಧವಾಗಿ ಹೋರಾಡ್ತಿರೋದ್ರಿಂದ ಬ್ರಿಟಿಷರು ಅದನ್ನ ಪ್ರೇರೇಪಣೆ ಮಾಡ್ತಾ ಅದನ್ನ ಸಾಕ್ತಾ ಇದ್ರು. ಬ್ರಿಟಿಷರು ಅದ್ರ ಸಹಾಯ ಕೇಳ್ತಾರೆ, ನಾವು ಈಗ ಎರಡನೇ ಬಾಜಿರಾಯದ ಮೇಲೆ ಯುದ್ಧ ಸಾರ್ತಾ ಇದೀವಿ, ದಯಮಾಡಿ ನೀವು ನಮ್ಗೆ ಸಹಾಯ ಮಾಡಿ, ನೀವೇನಾದ್ರೂ ನಮ್ಗೆ ಸಹಾಯ ಮಾಡದ್ದೇ ಆದ್ರೆ ನಿಮಗೆ ಮಹಾರಾಷ್ಟ್ರದ ಒಂದು ಕೋಸವನ್ನು ಬಿಟ್ಕೊಡ್ತೇವೆ ಅಂತೇಳಿ.
ಅದಕ್ಕೆ ನಮ್ಮ ಸಿದ್ದನಾಥ್ ಅವರು ಹೇಳ್ತಾರೆ, ಮಹರ್ ರೆಜಿಮೆಂಟ್ನ ನಾಯಕ, ನಾವು ಅದನ್ನ ಕೂತು ತೀರ್ಮಾನ ಮಾಡ್ತೇವೆ, ನೀವು ಹೇಳಿದ ತಕ್ಷಣ ನಾವು ನಿಮ್ಗೆ ಸಪೋರ್ಟ್ ಮಾಡಕ್ ಬರಲ್ಲ, ಯಾಕೆ ಅಂದ್ರೆ ನೀವು ಹೊರಗ್ಲವರು, ಈ ದೇಶ ನಮ್ದು, ಮಹಾರಾಷ್ಟ್ರದಲ್ಲಿ ಆಳ್ತಾ ಇರ್ತಕ್ಕಂಥವ್ರು ನಮ್ಮವರು, ಪೇಶ್ವೆಗಳು ಕೂಡ ನಮ್ಮವ್ರ ಅಂತ ನಾವು ಭಾವಿಸಿದೀವಿ, ಹಾಗಾಗಿ ನಾವು ಪೇಶ್ವೆಗಳ ಅನುಮತಿ ತಗೊಂಡು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟು ಎರಡನೇ ಬಾಜಿರಾಯನ್ನ ಭೇಟಿ ಮಾಡಕ್ಕೆ ಸಿದ್ದನಾಥ್ ಅವರು ತನ್ನ ಸೈನ್ಯಾಧಿಪತಿನ ಕಳಿಸ್ಕೊಡ್ತಾರೆ. ಭೇಟಿ ಮಾಡಿ ಈಗೀಗ ನಾವು ಬ್ರಿಟಿಷ್ನವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ನಮ್ಮನ್ನ ಕೇಳ್ಕೊಂಡಿದ್ದಾರೆ, ಆದ್ರೆ ನೀವು ಭಾರತೀಯರಾದ್ರಿಂದ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವು ನಮಗೆ ಮಹಾರಾಷ್ಟ್ರದ 2 ಕೋಶಗಳನ್ನ ಬಿಟ್ಕೊಡಿ, ಒಂದು ಕೋಶನ ಬ್ರಿಟಿಷರು ಬಿಟ್ಕೊಡ್ತೀರಿ ಅಂತ ಕೇಳಿದ್ದಾರೆ, ಅದು ನೀವು 2 ಕೋಶಗಳನ್ನ ನಾವು ಬಿಟ್ಕೊಟ್ಟದ್ದೇ ಆದ್ರೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಏಕಾಏಕಿ ಎರಡನೇ ಬಾಜಿರಾಯ ಅನ್ನೋ ಮಾತೇನಂತಂದ್ರೆ, ಕೋಶನ ಬಿಟ್ಕೊಡೋ ಕತೆ ಬೇರೆ ಇರ್ಲಿ, ಯುದ್ಧ ಮಾಡೋ ಕತೆ ಬೇರೆ ಇರ್ಲಿ, ನಿನ್ನನ್ನ ಈ ಆಸ್ಥಾನದ ಒಳಗಡೆ ಬಿಟ್ಟವ್ರು ಯಾರು? ನೀನೊಬ್ಬ ಶೂದ್ರ, ಸಾರಿ ಅಸ್ಪೃಶ್ಯ, ನೀನೊಬ್ಬ ಅನ್ಟಚಬಲ್, ನೀನು ಒಳಗಡೆ ಬರಂಗಿಲ್ಲ, ಇವನನ್ನ ಹೊರಗಡೆ ನೂಕಿ ಆ ಜಾಗನ ಶುದ್ಧಿ ಮಾಡಿ ಅಂತ ಹೇಳ್ತಾರೆ. ಈ ಸುದ್ದಿಯನ್ನ ಸೇನಾಧಿಪತಿ ಸಿದ್ದನಾಯಕರು ಮುಟ್ಟಿಸ್ತಾರೆ. ಸಿದ್ದನಾಯಕರು ಎಲ್ಲಿಲ್ಲದ ಕೋಪ ಬಂದು, ನಮಗೆ ಎದುರಾಳಿಗಳು ಬ್ರಿಟಿಷ್ನವರಲ್ಲ, ನಾವು ಪೇಶ್ವೆಗಳು, ಸಾರಿ ಪೇಶ್ವೆಗಳು ನಮ್ಮ ಎದುರಾಳಿಗಳು, ನಾವು ದಿನಾಂಕ 31ನೇ ತಾರೀಕು ನಿಗದಿಯಾಗಿರ್ತಕ್ಕಂಥ ಯುದ್ಧಕ್ಕೂ ಮೊದಲೇ ಬಾಜಿರಾಯ ಮೇಲೆ ಯುದ್ಧ ಘೋಷಣೆ ಮಾಡೋಣ, ಇದು ನಮ್ಮ ಸ್ವಾಭಿಮಾನಕ್ಕೋಸ್ಕರ ನಾವು ಯುದ್ಧ ಮಾಡಬೇಕಾಗಿದೆ, ನಾವು ಏನೂ ಮಾಡಬೇಕಾಗಿಲ್ಲ, ನೀನು ಅಸ್ಪೃಶ್ಯ ಅನ್ಸ್ಕೊಂಡು ನೀವೊಬ್ಬ ನೀಚ ಅನ್ಸ್ಕೊಂಡು ನಾವು ಬದುಕು ಮಾಡುವಂಥದ್ದು ಏನಿಲ್ಲ, ಹಾಗಾಗಿ ನಾವು ಬಾಜಿರಾಯನ ಮೇಲೆ ಯುದ್ಧ ಘೋಷಣೆ ಮಾಡೋಣ ಅಂತೇಳಿ ಮತ್ತೆ ಟರವನ್ನ ಹೊರಡಿಸಿ ಬಾಜಿರಾಯನ್ಗೆ ಯುದ್ಧ ಘೋಷಣೆ ಮಾಡಕ್ಕೆ ಅನುಮತಿ ಇದನ್ನ ಟರವನ್ನ ಕಳಿಸ್ಕೊಡ್ತಾರೆ. ಬಾಜಿರಾಯ ಒಪ್ಕೊಂತಾನೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಮಹರ್ ರೆಜಿಮೆಂಟ್ಗೆ ಕುದುರೆಗಳಿರ್ಲಿಲ್ಲ, ಆನೆಗಳಿರ್ಲಿಲ್ಲ, ಒಂಟೆಗಳಿರ್ಲಿಲ್ಲ, ಅಥವಾ ಯಾವುದೇ ಸುಸಜ್ಜಿತ ಅಸ್ತ್ರಗಳು ಕೂಡ ಇರಲಿಲ್ಲ. ಅವರಲ್ಲಿ ಇರ್ತಕ್ಕಂಥ ಕತ್ತಿ ಕುರಾಣಿಗಳನ್ನ ಎತ್ಕೊಂಡು ಸುಮಾರು 12 ಕಿಲೋಮೀಟರ್ ವರೆಗೂ ನಡ್ಕೊಂಡ್ ಬರ್ತಾರೆ. ಅವ್ರು ನಡ್ಕೊಂಡ್ ಬಂದು ಭೀಮಾ ನದಿ ತೀರ ಸೇರ್ತಾರೆ. ಭೀಮಾ ನದಿ ತೀರದಲ್ಲಿ ಇವರು ಯುದ್ಧ ಘೋಷಣೆ ಮೊಳಗಿಸ್ತಾರೆ. ಎರಡನೇ ಬಾಜಿರಾಯ ಬರ್ತಾನೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, 25,000 ಪೇಶ್ವೆಗಳು ಸೈನಿಕರಿದ್ದಿದ್ದು ಎರಡನೇ ಬಾಜಿರಾಯನ ಹತ್ರ. 25,000 ಪೇಶ್ವೆಗಳನ್ನ ಎತ್ಕೊಂಡು ದಂಡೆತ್ತಿ ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ನಮ್ಮ ಮಹರ್ ರೆಜಿಮೆಂಟು ಕೇವಲ 21 ಜನರು ಸತ್ತು ಹತರಾಗಿ ಹುತಾತ್ಮರಾಗಿ 25,000 ಜನಗಳನ್ನ ಸಾಯಿಸ್ತಾರೆ ಒಂದು ರಾತ್ರಿಯಲ್ಲಿ. ಸಿದ್ದನಾಕ ಲಾಸ್ಟ್ ಅಲ್ಲಿ ತನ್ನ ದಂಡವನ್ನು ಎತ್ತಿಟ್ಕೊಂಡು ಚಾಲೆಂಜ್ ಆಗ್ತಾನೆ, ತಮ್ಮಲ್ಲಿ ಬಾಜಿರಾಯನ ಸೈನ್ಯದಲ್ಲಿ ಯಾರಾದ್ರೂ ಇದ್ರೆ ಯುದ್ಧ ಘೋಷಣೆ ಮಾಡ್ಬೋದು ಅಂತೇಳಿ. ಆ ಎರಡನೇ ಬಾಜಿರಾಯನ ಸಮೇತ ಇನ್ನುಳಿದ 5,000 ಸೈನಿಕರು ದಂಡನ ಇದು ಸಿದ್ದನಾಕನ ಪಾದಕ್ಕೆ ಬೀಳೋದ್ರ ಮುಖಾಂತರ ತಮ್ಮ ತಪ್ಪನ್ನು ಒಪ್ಕೊಳ್ತಾರೆ.
ಇಂಥ ಒಂದು ಘೋರವಾದ ಇತಿಹಾಸನ ಹೊಂದಿರತಕ್ಕಂಥ ನಮ್ಮ ಸಮುದಾಯದ ಒಂದು ಹೆಗ್ಗಳಿಕೆ ಪಾತ್ರವಂತ ಒಂದು ಇತಿಹಾಸವನ್ನ ನಳಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚೋದ್ರ ಮುಖಾಂತರ ಇದನ್ನ ನಾಶ ಮಾಡಿ ಇದನ್ನ ಅಳಿಸಾಕಿದಂತ ಒಂದು ಘಟನೆನ ಡಾಕ್ಟರ್ ಬಾಬಾ ಸಾಹೇಬರು ಲಂಡನ್ ಯೂನಿವರ್ಸಿಟಿಲಿ ಓದ್ಬೇಕಾದ್ರೆ ಇದನ್ನ ಎಕ್ಕಿ ಹೊರಗಡೆ ತೆಗೆದು ಇದಕ್ಕೊಂದು ರೂಪುರೇಷೆ ಕೊಟ್ಟು ಭೀಮಾ ಕೋರೆಗಾಂವ್ ಅಂತ ಎಲ್ಲಿ ಈ ಯುದ್ಧ ನಡೆದಿತ್ತು ಅಲ್ಲಿ ಒಂದು ಕೋರೆಗಾಂವ್ ವಿಜಯೋತ್ಸವನ ಸ್ತಂಭನ ಸ್ಥಾಪನೆ ಮಾಡೋದ್ರ ಮುಖಾಂತರ ಅಲ್ಲಿ ಹುತಾತ್ಮರಾದ 21 ಜನರನ್ನ ಹೆಸರನ್ನ ಕೆತ್ತನೆ ಮಾಡೋದ್ರ ಮುಖಾಂತರ ಅದನ್ನ ನಾವು ಸ್ಮರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಕಳೆದ 5 ವರ್ಷಗಳ ಹಿಂದೆ ತಮ್ಮ ಗಮನಿಸಿರ್ಬೋದು, ಕಳೆದ 5 ವರ್ಷಗಳ ಹಿಂದೆ ಇದೇ ಭೀಮಾ ಕೋರೆಗಾಂವ್ ವಿಜಯೋತ್ಸವನ ನಾವು ಇಡೀ ರಾಷ್ಟ್ರಾದ್ಯಂತ ಮಾಡಬೇಕು, ನಮ್ಮ ಜನಾಂಗಕ್ಕೆ ಯಾರು ಸೋತು ಸುಣ್ಣಾಗಿದ್ದಾರೋ, ಯಾರು ನಾವು ಕೀಳು ಅನ್ಕೊಂಡಿದೀವೋ, ನಮ್ಮ ಜನಕ್ಕೆ ಸ್ವಾಭಿಮಾನವನ್ನು ತಂದ್ಕೊಡ್ತಕ್ಕಂಥ ಒಂದು ಯುದ್ಧ ಇದು, ಇದನ್ನ ನಾವು ಹೆಚ್ಚು ಪ್ರಚಾರ ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ದಲಿತ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು ಎಲ್ಲರೂ ಒಟ್ಟಾಗಿ ನಾವು ಅಲ್ಲಿ ಭೀಮಾ ಕೋರೆಗಾಂವ್ ನಡೆದಂತ ಸ್ಥಳದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ಹೊರಟ್ರೆ ನಮ್ಮ ಎಲ್ಲ ನಾಯಕರುಗಳ ಮೇಲೆ ಆಗಿನ ಆಡಳಿತ ಇದ್ದ ಬಿಜೆಪಿ ಸರ್ಕಾರ ನಮ್ಮೆಲ್ಲ ನಾಯಕರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಇವತ್ತಿಗೂ ಕೂಡ 7 ವರ್ಷ ಆಗಿದೆ, ಇವತ್ತಿಗೂ ಕೂಡ ನಮ್ಮ 21 ಜನ, ಯಾರು 21 ಜನ ನಮ್ಗೆ ಹುತಾತ್ಮರಾಗಿದ್ರು ಅಂತ ಹೇಳ್ತಾರೆ, ಅದೇ 21 ಜನರು ಇವತ್ತಿಗೂ ಕೂಡ ಜೈಲಲ್ಲಿದ್ದಾರೆ. ಅದರಲ್ಲಿ ಒಬ್ಬರು ಮಾತ್ರ ರಿಲೀಸ್ ಆಗಿದ್ದಾರೆ, ಇನ್ನು 20 ಜನ ಇವತ್ತಿಗೂ ಜೈಲಿದೆ. ಸೊ ಹಾಗಾಗಿ ಇಂಥ ವಿಜಯೋತ್ಸವನ್ನ ಮುಚ್ಚಿ ಹಾಕೋಕೆ ಅವತ್ತು ಹಿಂದಿನ ಮನುವಾದಿಗಳು ಏನ್ ಷಡ್ಯಂತ್ರ ಮಾಡಿದ್ರು, ಈಗ ಅದೇ ಮನುವಾದಿ ಪೀಳಿಗೆಗಳು ಇವತ್ತು ನಮ್ಮ 21 ಜನರ ಹೋರಾಟಗಾರನ ಹೆಂಗೆ ಜೈಲಿಟ್ಟಿದ್ರು ಅವ್ರಿಗೆ ಧಿಕ್ಕಾರವನ್ನ ಕೂಗ್ತಾ ನಮ್ಮ ವಿಜಯೋತ್ಸವಕ್ಕೆ ವಿಜಯ ಪತಾಕೆನ ಹಾರಿಸ್ತಾ ನನಗೆ ಎರಡು ಮಾತಂತ ಆಡಕ್ಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.